ಯಾವುದೇ ರೀತಿಯ ಉತ್ಪನ್ನಗಳ ಮಾರಾಟದ ಬಗ್ಗೆ ಗ್ರಾಹಕರಿಗೆ ಮಾಹಿತಿ ನೀಡುವ ಉದ್ದೇಶದಿಂದ ಸಾಫ್ಟನಿಸ್ ಪೇಜಸ್ ಎಂಬ ಡಿಜಿಟಲ್ ಸ್ಟಾರ್ಟ್ಅಪ್ ಮಾರ್ಕೆಟಿಂಗ್ ಸಂಸ್ಥೆಯನ್ನು ಆರಂಭಿಸಲಾಗಿದೆ ಎಂದು ಸಂಸ್ಥೆಯ ಎಚ್ಆರ್ ಆಶಾ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಅಪ್ಲಿಕೇಶನ್ ಮೂಲಕ ನಗರದ ಪ್ರತಿಯೊಂದು ಉದ್ಯಮ ಹಾಗೂ ಸಂಸ್ಥೆಯ ಬಗ್ಗೆ ಮಾಹಿತಿ ನೀಡಲಾಗುತ್ತದೆ. ಬಟ್ಟೆ, ಚಿನ್ನಾಭರಣ, ವಾಹನಗಳು, ಆಟೋಮೊಬೈಲ್, ಮದುವೆ ಮತ್ತು ವಿವಿಧ ಸಮಾರಂಭಗಳ ಬಗ್ಗೆ ಗ್ರಾಹಕರಿಗೆ ಮಾಹಿತಿ ನೀಡಲಾಗಿದೆ ಎಂದು ಹೇಳಿದರು. ಇನ್ನು ಅಂಗಡಿ ಇರುವ ಸ್ಥಳದೊಂದಿಗೆ ಮೊಬೈಲ್ ನಂಬರ್ ಸಹ ಈ ಸಾಫ್ಟ್ವೇರ್ ಪೇಜಲ್ಲಿ ದೊರೆಯಲಿದೆ. ಮೊದಲು ಅಂಗಡಿಗಳಿಗೆ ಹೋಗಿ ಮಾಹಿತಿ ಸಂಗ್ರಹಿಸಿ ವೆಬ್ ಪೋರ್ಟಲ್ನಲ್ಲಿ ಇದನ್ನು ಅಳವಡಿಸಲಾಗುತ್ತದೆ. ಜಸ್ಟ್ ಡಯಲ್ನಲ್ಲಿ ಮೊದಲು ಕಂಪನಿಗೆ ಹೋಗಿ ನಂತರ ಸಂಬಂಧಪಟ್ಟವರಿಗೆ ಕರೆ ಅಥವಾ ಸೇವೆ ಲಾಂಚ್ ಆಗುತ್ತಿತ್ತು. ಮೀಡಿಯೇಟರ್ಗೆ ಕಾಲ್ ಹೋಗುತ್ತಿತ್ತು. ಆದರೆ ಸಾಫ್ಟನಿಸ್ ಪೇಜ್ ಸಂಸ್ಥೆ ಗ್ರಾಹಕರು ಮತ್ತು ಮಾರಾಟಗಾರರ ನಡುವೆ ಸೇತುವೆಯಾಗಿ ಕೆಲಸ ಮಾಡಲಿದೆ ಎಂದರು.
ನಾವು ಜನರಿಗೆ. ಶ್ರೀಮತಿ.
ಶಿವಮೊಗ್ಗದಲ್ಲಿರುತ್ತದೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ನಗರಗಳಿಗೂ ಕೂಡ ನಮ್ಮ ಸಂಸ್ಥೆಯನ್ನು, ಬ್ರಾಂಚಸ್ಸನ್ನು ಓಪನ್ ಮಾಡುವಂತಹ ಪ್ಲ್ಯಾನಲ್ಲಿದ್ದೀವಿ ನಾವು. ಸೊ ನಮ್ಮ ಮುಖ್ಯ ಉದ್ದೇಶ, ನಮ್ಮ ಕಂಪನಿಯ ಮುಖ್ಯ ಉದ್ದೇಶ ಏನಂತಂದರೆ, ನಮ್ಮ ಶಿವಮೊಗ್ಗದಲ್ಲಿರುವಂತಹ ಎಲ್ಲ ಮಾಹಿತಿಗಳು, ಎಲ್ಲ ಪ್ರಾಡಕ್ಟ್ ಆ್ಯಂಡ್ ಸರ್ವೀಸಸ್ ಎಲ್ಲ ಕಸ್ಟಮರ್ಸ್ಗೂ ರೀಚ್ ಆಗಬೇಕು. ಆ್ಯಂಡ್ ಬೆರಳ ತುದಿಯಲ್ಲಿ ಎಲ್ಲ ಮಾಹಿತಿ ಅವ್ರಿಗೆ ಸಿಗಬೇಕು, ಫಿಂಗರ್ ಟಿಪ್ಸ್. ಅಂದರೆ ನಮ್ಮ ಶಿವಮೊಗ್ಗದ ಬಗ್ಗೆ ಯಾವುದೇ ಮಾಹಿತಿ ಯಾರೇ ಸರ್ಚ್ ಮಾಡ್ಬೋದು, ಎಲ್ಲೇ ಕುತ್ಕೊಂಡು ಸರ್ಚ್ ಮಾಡ್ಬೋದು, ಆ ಮಾಹಿತಿ ಅವ್ರಿಗೆ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಸಾಫ್ಟನಿಸ್ ಪೇಜಸ್ ಅಂತ ಒಂದು ಪ್ರಾಡಕ್ಟನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಈ ಸಾಫ್ಟನಿಸ್ ಪೇಜಸ್ ಮುಖ್ಯ ಉದ್ದೇಶ ಏನಂತ ಅಂದರೆ, ಮುಖ್ಯ ಮೋಟೋ ಏನಂತಂದರೆ, reach more and earn more. ಅಂದರೆ ಹೆಚ್ಚು ಹೆಚ್ಚು ಗ್ರಾಹಕರನ್ನು ರೀಚ್ ಆಗಬೇಕು ಮತ್ತು ಅದರಿಂದ ಹೆಚ್ಚು ಹೆಚ್ಚು ಆದಾಯ ಗಳಿಕೆ ಆಗಬೇಕು. ಯಾವ ರೀತಿಯಾಗಿ ಹೆಚ್ಚು ಹೆಚ್ಚು ಗ್ರಾಹಕರು ರೀಚ್ ಆಗ್ತಾರೆ? ಸಿ, ನಮ್ಮ ಕಂಪನಿಯಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಪ್ರತಿಯೊಂದು ಶಾಪ್ಸ್, ಪ್ರತಿಯೊಂದು ಸೆಕ್ಟರ್ಸ್, ಟೆಕ್ಸ್ಟೈಲ್ಸ್ ಇರ್ಬೋದು, ಹಾಸ್ಪಿಟಲ್ಸ್ ಇರ್ಬೋದು, ಎವ್ರಿ ಸೆಕ್ಟರ್ಸ್, ಇಂಡಸ್ಟ್ರೀಸ್ ಅಥವಾ ಆಟೋಮೊಬೈಲ್ ಶೋರೂಮ್ಸ್ ಎಲ್ಲ ಮಾಹಿತಿಯನ್ನು ನಮ್ಮ ಪೇಜಸ್ಸಲ್ಲಿ ನಾವು ಇನ್ಕ್ಲೂಡ್ ಮಾಡ್ತೀವಿ. ಯಾವ ರೀತಿ ನಮ್ಮ ಬಿಸ್ನೆಸ್ ಡೆವಲಪ್ಮೆಂಟ್ ಎಕ್ಸಿಕ್ಯೂಟಿವ್ನ ಫೀಲ್ಡಿಗೆ ಕಳಿಸ್ತೀವಿ, ಅವ್ರ ಕಡೆಯಿಂದ ಮಾಹಿತಿ ಕಲೆಕ್ಟ್ ಮಾಡ್ಕೊತಾರೆ. ಯಾವ್ಯಾವ ಮಾಹಿತಿ ಬೇಕಾಗುತ್ತೆ ನಮಗೆ. ನಾವೀಗ ಪ್ರಾರಂಭದಲ್ಲಿ ನಮ್ಮದು ಇದು ಲಾಂಚ್ ಆಗಿರೋದ್ರಿಂದ ಪ್ರಾರಂಭದಲ್ಲಿ ನಾವೇನು ಮಾಡ್ತಾ ಇದೀವಿ, ಪ್ರತಿಯೊಂದು ಉದ್ಯಮಕ್ಕೂ, ಪ್ರತಿಯೊಂದು ಕಂಪನಿ ಅಥವಾ ಪ್ರತಿಯೊಂದು ಸಂಸ್ಥೆ ಇರ್ಬೋದು, ಚಿಕ್ಕ ಚಿಕ್ಕ ಶಾಪ್ಸ್ ಯಾವ್ದ್ಯಾವ್ದು ಪ್ರಮುಖವಾಗಿ ಗ್ರಾಹಕರಿಗೆ ಹೆಚ್ಚು ಬೇಕಾಗಿರುತ್ತೋ ಆ ಥರ ಶಾಪ್ಸ್ಗಳಿಗೆ ವಿಸಿಟ್ ಮಾಡ್ತೀವಿ, ಅವ್ರ ಕಡೆಯಿಂದ ಮಾಹಿತಿ ಕಲೆಕ್ಟ್ ಮಾಡ್ಕೊತೀವಿ. ಈ ಪ್ರಾರಂಭದಲ್ಲಿ ಒಂದು ವರ್ಷದ ಅವಧಿವರೆಗೂ ನಾವೇನು ಮಾಡ್ತಾ ಇದೀವಿ, ಫ್ರೀ ಇರುತ್ತೆ.